ಮಾನವಗುರು ಶ್ರೀ ಚಂದ್ರಶೇಖರ ಗುರೂಜಿಯವರ ಆಶೀರ್ವಾದದಿಂದ ಸರಳ ವಾಸ್ತು ಲೈವ್ ವೆಬಿನಾರ್ಗೆ ಇದೀಗ 100ರ ಸಂಭ್ರಮ. ಸರಳ ವಾಸ್ತು ವೆಬಿನಾರ್ಗಳ 1ರಿಂದ 100ರ ಪಯಣ. ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್ ಸೇರಿದಂತೆ ದೇಶದ ನಾನಾ ಭಾಗಗಳಿಂದ ಜನರ ಅಭೂತಪೂರ್ವ ಬೆಂಬಲ ಗಳಿಸಿದ ಸರಳ ವಾಸ್ತು webinar. 10,000ಕ್ಕೂ ಅಧಿಕ ಜನರು webinar ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಮ್ಮ ಜೀವನದಲ್ಲಿ ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ನಮ್ಮ ನುರಿತ ವಾಸ್ತು ತಜ್ಞರೊಂದಿಗೆ ಸವಿಸ್ತಾರವಾಗಿ ಸಮಾಲೋಚನೆ ನಡೆಸಿ ಸರಳ ವಾಸ್ತು ಮಾರ್ಗದರ್ಶನವನ್ನು ಪಡೆದಿದ್ದಾರೆ. ಲೈವ್ webinar ಕಾರ್ಯಕ್ರಮದಲ್ಲಿ 1000ಕ್ಕೂ ಅಧಿಕ ಮನೆಗಳ ನಕ್ಷೆಯ ವಿಶ್ಲೇಷಣೆ ಮಾಡಲಾಗಿದೆ. ಸರಳ ವಾಸ್ತು ಸೇವೆ ಮಾರ್ಗದರ್ಶನದಿಂದ ಕೇವಲ 9ರಿಂದ 180 ದಿನಗಳಲ್ಲಿ ಸಮಸ್ಯೆ ಮುಕ್ತ ಆನಂದಮಯ ಜೀವನ ಸಾಗಿಸುತ್ತಿದ್ದಾರೆ. ಸಾವಿರಾರು ಜನರು webinar ಬಗ್ಗೆ ಪ್ರಶಂಸೆಯ ಮಾತುಗಳು ಹಾಗೂ ಕಮೆಂಟ್ಸ್ಗಳ ಮೂಲಕ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ನಿಮ್ಮ ಈ ಪ್ರೋತ್ಸಾಹ, ಬೆಂಬಲ, ನಂಬಿಕೆಗೆ ನಾವು ಸದಾ ಚಿರಋಣಿ. ಸರಳ ವಾಸ್ತು, ಇದು ಮನುಕುಲದ ಒಳಿತಿಗಾಗಿ.